Shri Kulahalli Goni ಬಸವೇಶ್ವರಲ್ಲಿ ಕಳಕಳಿಯಿಂದ ಒಂದು ಭಕ್ತಿಯಿಂದ ಕೇಳ್ಕೊಳ್ಳೋದಷ್ಟೇ, ಸೌಜನ್ಯ ಅವರಿಗೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯನ ಸರಿ ಮಾಡಬೇಕು, ನ್ಯಾಯ ಸಿಗ್ಬೇಕು ಸೌಜನ್ಯ ಅವರಿಗೆ ಅಂತ ನಾವು ಕೇಳ್ಕೊಂತ ಇದೀವಿ. ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಬೇಕು. Justice for justice for justice for justice for Soujanya ಅವರಿಗೆ ಆದಷ್ಟು ಬೇಗ ನ್ಯಾಯ ಸಿಗ್ಬೇಕಂತ ದೇವರಲ್ಲಿ ಕೇಳ್ಕೊಂತ ಇದೀವಿ. ನಮ್ಮ harapanahalli ಯ ಫೇಮಸ್ ಡ್ಯಾನ್ಸ್ ಸ್ಕೂಲ್ ಲಿಕ್ವಿಡ್ ಇಡಿಯಟ್ಸ್ ತಂಡದ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ರ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರೆ ಅನ್ಕೊಂತಿರ್ತೀನಿ. ಇವತ್ತು ನಾವು harapanahalli ತಾಲೂಕು ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಪವಾಡ ಪುರುಷ ಶ್ರೀ kulahalli goni basaveshwara ರಥೋತ್ಸವ ನೋಡ್ಲಿಕ್ಕೆ ಬಂದಿದೀವಿ. ನಮ್ಮ ಜೊತೆ ನೀವು ಕೂಡ ನೋಡ್ಬೇಕು, ನೋಡ್ತಾ ಇರಿ. ತುಂಬಾ ಜನ ಬರ್ತಾ ಇದ್ದಾರೆ ರಥೋತ್ಸವಕ್ಕೆ. ಆಲ್ರೆಡಿ ತುಂಬಾನೇ ಸಮಯ ಆಗಿದೆ, ಹೋಗ್ತಾನೆ ಇದೀವಿ. ಅಂಡ್ ಇನ್ನೊಂದು ಥಿಂಗ್, ತುಂಬಾ ಜನ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದಾರೆ, ಅಂದ್ರೆ ನಡ್ಕೊಂಡ್ ನಡ್ಕೊಂಡ್ ಬಂದಿದ್ದಾರೆ. ಎಷ್ಟೋ ಜನ ಗಾಡಿ ತಗೊಂಡು ಕೂಡ ಬಂದಿದ್ದಾರೆ. ಸೊ ನಾನೀಗ ಗಾಡಿ ತಗೊಂಡ್ ಬಂದಿದ್ದೀನಿ. ಹಾಯ್ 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 ಹಾಯ್, ತುಂಬಾ ಜನ ಹಾಯ್ ಅಂತಿದ್ರೆ. ಅಂಡ್ ತುಂಬಾ ಜನ ಕೂಡ ಗಾಡಿ ತಗೊಂಡ್ ಬಂದವ್ರೆ ಅಂಡ್ ಆಲ್ಮೋಸ್ಟ್ ಆಲ್ ನಡ್ಕೊಂಡು ಬಂದಿದ್ದಾರೆ. ಸೊ ನೋಡೋಣ ಎಷ್ಟೊಂದು ಜನ ಬಂದವ್ರೆ ರಥೋತ್ಸವಕ್ಕೆ. ರಥೋತ್ಸವ ಯಾವ ರೀತಿ ನಡೀತಾ ಇದೆ ನಾವು ಹತ್ರಕ್ಕೆ ಹೋಗಿ ನಡ್ಕೊಂಡು ನೋಡ್ಕೊಂಡ್ ಬರೋಣ. ನೋಡಿ, ಶ್ರೀ kulahalli goni basaveshwara ರಥೋತ್ಸವ ನೋಡ್ಲಿಕ್ಕೆ ಎಷ್ಟೊಂದ್ ಜನ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾವ್ರೆ. ಎಷ್ಟೊಂದ್ ಜನ ಇದಾರೆ ನೋಡಿ. ಇಲ್ಲಿಂದ ನೋಡಿ, ಇದು ಆಕ್ಚುಲಿ ದ್ವಾರ ಬಾಗ್ಲು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇನ್ನು ಹೋಗ್ತಾನೆ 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 ಇದೀವಿ. ಹಾಯ್. ಶ್ರೀ kulahalli goni basaveshwara ರಥೋತ್ಸವ ನೋಡಕ್ಕೆ ತುಂಬಾ ಜನ ಬಂದಿದ್ದಾರೆ. ಎಷ್ಟೊಂದು ರಶ್ ಇದೆ ಅಂದ್ರೆ ನೋಡಿ, ಬಸ್ ನೋಡ್ಬೋದು ತುಂಬಿ ತುಳುಕ್ತಾ ಇದೆ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಒಳಗೆ ಹತ್ತಿರೋರು ಓಕೆ, ಫುಲ್ ರಶ್ ಆಗಿದೆ. ಅಂಡ್ ಮೇಲ್ಗಡೆ ಹತ್ತಬಾರ್ದು, ಅದು ಬೇಡ ಅನ್ಸುತ್ತೆ. ಹಾಯ್ ಹಾಯ್ ಹಾಯ್, ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದ್ದೀವಿ ಬ್ರೋ. ಹುಷಾರು ಬ್ರೋ, ಮೇಲ್ಗಡೆ ಹತ್ತಬಾರ್ದು. Take care. Hi sir, thank you so much. ಎಲ್ಲ ನಿಮ್ಮಿಂದ ನೀಟಾಗಿ ನಡೀತಾ ಇರೋದು. Thank you so much sir. ನಮ್ಮ ಆರಕ್ಷಕರಿಗೆ thank you so much, ತುಂಬ ಹೃದಯದ ಧನ್ಯವಾದಗಳು. Hi sir.
ಇಷ್ಟೊಂದು ಜನ ನೋಡಿ ಬರ್ತಾವ್ರೆ ಬರ್ತಾವ್ರೆ. ಆಕ್ಚುಲಿ ಈ ಒಂದು ವಿಡಿಯೋದಲ್ಲಿ ನಮ್ಮ ಆರಕ್ಷಕರನ್ನು ಕೂಡ ತೋರಿಸಿದೆ. ಅವರಿಗೆ ಬಿಗ್ ಸಲ್ಯೂಟ್ ನಮ್ಮ ಕಡೆಯಿಂದ. Because ಈ ಒಂದು ರಥೋತ್ಸವ ಯಾವುದೇ ಗಲಾಟೆ ಆಗ್ದಂಗೆ ನೀಟಾಗಿ ನಡಿಬೇಕಂದ್ರೆ ಅವರೇ ಮೂಲ ಕಾರಣೀಕರ್ತರು. ಆ್ಯಂಡ್ ಅವರ ಪ್ರೊಟೆಕ್ಷನ್ ಕೊಡ್ತಾರೆ ಎಲ್ರಿಗೂ ಕೂಡ, ಯಾರಿಗೂ ತೊಂದರೆ ಆಗದಿರೋ ಥರ ನೋಡ್ಕೊತಾರೆ. ಅವ್ರನ್ನ ತೋರಿಸಿದ್ದು ನನಗಂತೂ ತುಂಬ ಹೆಮ್ಮೆ ಅನಿಸ್ತಾ ಇದೆ. ತುಂಬ ಜನ ಕ್ರೇಜ್ಫುಲ್ ಆಗಿ ಬರ್ತಾ ಇದ್ದಾರೆ ನಡ್ಕೊಂಡು ನಡ್ಕೊಂಡು. ಸೊ ಇವಾಗ ಶ್ರೀ kulahalli goni basaveshwara ರಥೋತ್ಸವಕ್ಕೆ ನಮ್ಮ harapanahalli ಯ ಹೆಮ್ಮೆಯ ಲಿಕ್ವಿಡ್ ಇಡಿಯಟ್ಸ್ ಡ್ಯಾನ್ಸ್ ಗ್ರೂಪ್ ಅವರು ಬಂದವ್ರೆ. ಅವರಿಗೆ ನಮ್ಮ ಕಡೆಯಿಂದ ಹಾಗೆ ಕೂಲಹಳ್ಳಿ ಜನತೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. And welcome to Kulahalli Goni Basaveshwara Rathotsava.
Thank you.
Thank you so much.
Most welcome and thank you bro. ನಿಮ್ಮ ಸಪೋರ್ಟ್ ಕೂಡ ಹಿಂಗೆ ಇರಲಿ.
ಮಾಡಿ, ಲೈಕ್ ಮಾಡಿ bro.
Thank you thank you thank you so much. And ಮುಂದೆ ಹೋಗೋಣ, ತುಂಬಾ ಜನ ಕಾಯ್ತಾ ಇದಾರೆ ನಮಗೋಸ್ಕರ ಅಲ್ಲಿ. ಓಕೆನಾ, ಬನ್ನಿ. ನಮ್ಮ harapanahalli ಯ famous dance school Liquid Idiots ತಂಡದ ಎಲ್ಲರೂ ಬಂದಾಗ ಏನು ಬರ್ತಿದಾರೆ, ತುಂಬಾ ಜನ ಬರ್ಬೇಕಾದ್ರೆ ಸದ್ಯ ಏನು ಬರ್ತಾ ಇದಾರೆ.
ಬಂದು ಬಂದು ಬರಾಕಿದ್ದಾರೆ.
ಸದ್ಯ ಇಷ್ಟು ಜನ ಬಂದ್ರೆ. ಅಂಡ್ ಇವರ ಪರಿಚಯ ಸರ್ ಮಹೇಶ್,
ಮಂಜು,
ಮಂಜು, ಸಿದ್ದು, ನಿಮ್ಮ ಹೆಸರು ಮಾನ್ಸಿ. ಮೌನ ಒರಿಜಿನಲ್ ಅದೇನಾ?
ಬೆಂಗಳೂರು, ಬೆಂಗಳೂರು ಮಂಜು.
ಓಕೆ, ಒರಿಜಿನಲ್ ನೇಮೇ ಮೌನ ಅಂತೆ.
ಏ ಒರಿಜಿನಲ್ ಅನಿತಾ, ಅನಿತಾ, ಅನಿತಾ ಸಾರು.
ಓ ಅನಿತಾ, ಓ ಅನಿತಾ ನಾ ಅಂದ ಸಾರಿ ಸಾಂಗ್ ಹೇಳಿದೆ.
ಬೆಂಗಾಲಿ ಮಂಜು,
ಬೆಂಡಲಿ ಮಂಜು.
ಬೆಂಗಾಲಿ ಮಂಜು, ಮಂಜು ಬೆಂಗಾಲಿ.
ಹೌದಾ, M J Manju. Okay, and all the best.
Manasa.
ಒಬ್ಬರನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾ ಮಾಡೋದು ಸುಲಭ ಅಲ್ಲ, ಹಾಗೆ ಎಲ್ಲರೂ ನಾವು ಡ್ಯಾನ್ಸ್ ಮಾಡಿ ಎಂಟರ್ಟೈನ್ ಮಾಡ್ತಾ ಇದ್ರ. ವಿಶ್ ಗುಡ್ ಲಕ್ ನಿಮಗೆ. ಅಂಡ್ ನೀವು ಕೂಡ ಗುಡ್ ಲಕ್ ಹೇಳಿ, ನಾನು ಕೂಡ
Thank you. ಲೈಕ್ ಮಾಡಿ, ಶೇರ್ ಮಾಡಿ. ನಾವು ನಾವು ನಿಮಗೆ ಹೇಳಬೇಕು, ನೀವು ನಮಗೆ ಹೇಳಬೇಕು.
ಅಷ್ಟೇ.
ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟು.
Thank you so much. ಬನ್ನಿ ಮುಂದೆ ಹೋಗಿ ರಥೋತ್ಸವ ನಡ್ಸೋಣ.
ಓಕೆ.
ಪವಾಡ ಪುರುಷ ಶ್ರೀ kulahalli goni basaveshwara ರಥೋತ್ಸವಕ್ಕೆ ತುಂಬಾ ಜನ ಬಂದಿದ್ದಾರೆ. ಅಂಡ್ ಇಲ್ಲಿಂದ ಕೂಡ ಲೈನ್ ಹಚ್ಚಿದ್ದಾರೆ. ಇಲ್ಲಿಂದ ಅರ್ಧ ಕಿಲೋಮೀಟರ್ ಆಗುತ್ತಾ? ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಹತ್ತತ್ರ ಆಗ್ಬೋದು, ಜಾಸ್ತಿ ಆಗಲ್ಲ. ಅಲ್ಲಿವರೆಗೂ ತುಂಬಾನೇ ರಶ್ ಆಗಿ ನಿಂತ್ಕೊಂಡವ್ರೆ. ನೋಡೋಣ, ಮುಂದೆ ಹೋಗಕ್ ಆಗ್ತಾ ಇಲ್ಲ, ಗೊತ್ತಿಲ್ಲ. ಟ್ರೈ ಮಾಡೋಣ, ಮುನ್ನುಗ್ಗನ ಮುನ್ನುಗ್ಗನ, ಆಮೇಲೆ ನೋಡೋಣ ಏನಾಗುತ್ತಂತ. ಅಂಡ್ ಏನಂದ್ರೆ ತೇರ್ ನಾನು ಒಬ್ಬನೇ ನೋಡಿದ್ರೆ ಕಿಕ್ಕಿರಲ್ಲ. ಅಂಡ್ ತುಂಬಾ ಜನ ತೇರಿಗೆ ಬರಕಾಗಿರಲ್ಲ. ಅಂಡ್ ತುಂಬಾ ಜನ ತೇರಿಗೆ ಬಂದಿರ್ತೀರಾ, ಅವ್ರನ್ನು ಕೂಡ ಏನೋ ಮೊಬೈಲ್ ಅಲ್ಲಿ ನೋಡ್ಬೇಕು ಅಂದ್ರೆ ಯೂಟ್ಯೂಬ್ ಅಲ್ಲಿ ನೋಡೋಕೆ ತುಂಬಾ ಆಸೆ ಇರುತ್ತೆ. ಅವರ ದರ್ಶನ ಕೂಡ ಮಾಡಿಸ್ತೀನಿ ಅಂಡ್ ದೇವರ ದರ್ಶನ ಕೂಡ ಮಾಡಿಸ್ತೀನಿ. ಅದಕ್ಕೆ ನಾನು ಬಂದಿದ್ದೀನಿ. ಅಂಡ್ ಕೊನೆಯವರೆಗೂ ವಿಡಿಯೋ ನೋಡಿ, ಬನ್ನಿ ಮುಂದೆ ಹೋಗೋಣ. ಇಲ್ಲಿಂದ ಇಲ್ಲಿಂದ ನೋಡಿ ನೋಡಿ ಎಷ್ಟೊಂದ್ ಜನ ಲೈನ್ ಹಚ್ಚವ್ರೆ. ಇಲ್ಲಿಂದ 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 ಅಲ್ಲೇ ಕಾಣುತ್ತೆ ತೇರು ನೋಡಿ. ಹಾ, ಅಲ್ಲೇ ಕಾಣುತ್ತೆ ನೋಡಿ ತೇರು. ಅಲ್ಲಿವರೆಗೂ ಲೈನ್ ಹಚ್ಚವ್ರೆ. ಬಟ್ ಮುಂದೆ ಹೋಗಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ, ಆದ್ರೆ ಹತ್ರ ಹೋಗ್ತೀನಿ, ಆಗಿಲ್ಲ ಅಂದ್ರೂ ಕೂಡ ಹೋಗ್ತೀನಿ. Just wait and watch. ಹಾಗೆ ಜನರು ನೋಡ್ಕೊಂಡ್ ಬನ್ನಿ, ಎಷ್ಟೊಂದ್ ಜನ ಕಾಯ್ತಾ ಇದಾರೆ ದೇವರ ದರ್ಶನಕ್ಕೆ. ತುಂಬಾ ಜನ ಬಂದವ್ರೆ, ನಾವು ಮುಂದೆ ಹೋಗ್ಬೇಕಷ್ಟೇ. ತುಂಬಾ ರಶ್ ಇದೆ, ಜನ ಕಾಯ್ತಾ ಇದಾರೆ, ದಾರಿ ಬಿಡ್ತಾ ಇಲ್ಲ. ನೋಡೋಣ, ನಮ್ ಜನ ಕೋಪರೇಟಿವ್ ಮಾಡಿದ್ರು ಮಾಡ್ಬೋದು ದೇವರ ದರ್ಶನಕ್ಕೆ. ಒಬ್ಬ ಯೂಟ್ಯೂಬರ್ ಬಂದಿಲ್ಲ ಅಂದ್ಮೇಲೆ ಖಂಡಿತ ಕೋಪರೇಟ್ ಮಾಡ್ತಾರೆ. ತುಂಬಾ ಒಳ್ಳೆ ಜನ ನಮ್ಮವರೇ ಎಲ್ರು.
Thank you so much sister, thank you time. ಎಲ್ಲರೂ ಪ್ರೀತಿದ ಆಶೀರ್ವಾದ ಮಾಡ್ತಾ ಬೈತಾ ಇದಾರೆ, that's okay, ಪರವಾಗಿಲ್ಲ. ಬೈಲಿ, ಬೈಯೋದ್ರಿಂದ ಖುಷಿ ಸಿಗುತ್ತಂದ್ರೆ ಆಶೀರ್ವಾದ ಮಾಡ್ತಾರೆ. ತುಂಬಾ ತುಂಬಾ ರಶ್ ಇದೆ. ಹಾ, ಇನ್ನೊಂದು ಹತ್ರಕ್ಕೆ ಬರ್ತಾ ಇದೀವಿ. ಅಂತ ಇಂತ ನಮ್ ಜನ ದಾರಿ ಬಿಡ್ತಾವ್ರೆ, ತೇರ್ ಕಾಣಿಸ್ತಾ ಈ ಕಡೆ ಬರ್ತಾನೆ ಇದೀವಿ. ಬರ್ತೀವಿ, ಹೋಗೋಣ ಬನ್ನಿ ಮುಂದಕ್ಕೆ. ಸಾರಿ ಬ್ರೋ, ಸಪೋರ್ಟ್ ಇರ್ಲಿ. ತುಂಬಾ ಜನ ಕಾಯ್ತಾವ್ರೆ ಲೈನ್ ಹಚ್ಬಿಟ್ಟು ದೇವರ ದರ್ಶನ ಪಡೋದಕ್ಕೆ. ಆ ಕಡೆ ತುಂಬಾನೇ ರಶ್ ಇತ್ತು, ಸ್ವಲ್ಪ ಮುಂದೆ ಬಂದ್ಮೇಲೆ ಗೊತ್ತಾಯ್ತು ಸ್ವಲ್ಪ ರಶ್ ಕಡಿಮೆ ಇದೆ ಅಂತ. ಮುಂದೆ ಹೋಗ್ತಾ ಇದೀವಿ. ಆಲ್ರೆಡಿ ಬಾಳೆಹಣ್ಣು ತಗೊಂಡು ತೇರ್ಗೆ ಹೋಗ್ತಾವ್ರೆ. ಅಂಡ್ ಇನ್ನೂ ತೇರು ಎಳೆಕ್ ಸ್ಟಾರ್ಟ್ ಆಗಿಲ್ಲ. ಅವರವರ ಒಂದು ಅವರವರ ಒಂದು ಆಚರಣೆ ಆಗಿರ್ಬೋದು, ಸಂಸ್ಕೃತಿಯನ್ನು ಉಳ್ಕೊಂಡ್ ಬರ್ತಾ ಇದಾರೆ. ಬರ್ರಿ ಬರ್ರಿ, ಅದಕ್ಕೆ ನಾನಿರುದೇ ನಿಮಗಾಗಿ, ನೀವಿರುದೇ ನಮಗಾಗಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನ್ ಬೆಳೆಯಕ್ಕಾಗಲ್ಲ. ನೀವು ನೋಡ್ಬೇಕು, ಶೇರ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಓಕೆ, ಬರ್ರಿ ಸರ್, ಬರ್ರಿ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹಾ ಬರ್ರಿ ಸರ್, ಬನ್ನಿ ಬನ್ನಿ ಬನ್ನಿ. ಎಷ್ಟೊಂದ್ ಜನ ನೋಡ್ತವ್ರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ಚೆನ್ನಾಗಿದ್ರೆ ಮಾತ್ರ ಶೇರ್ ಮಾಡಿ, ವಿಡಿಯೋ ನೋಡಿ ಚೆನ್ನಾಗಿದ್ರೆ ಮಾತ್ರ ಶೇರ್ ಮಾಡಿ. Okay okay, thank you so much. ಅಂತ ಅಂತ ತೇರ್ ಮುಂದಕ್ಕೆ ಬರ್ತಾ ಇದೀವಿ ತೇರ ದರ್ಶನ ಪಡೋಕೆ. ಇಷ್ಟೊಂದ್ ಜನ ಅವ್ರೆ ನೋಡಿ, ತ್ರೀ ಸಿಕ್ಸ್ಟಿ ಆಗಿರೋ ತೋರಿಸ್ತೀನಿ. ಇಷ್ಟೊಂದ್ ಜನ ತೇರಿಗೋಸ್ಕರ ಕಾಯ್ತಾ ಇದಾರೆ. ನಾವ್ ಇನ್ನೂ ಸ್ವಲ್ಪ ಮುಂದೆ ಹೋಗೋಣ. ಅಂಡ್ ಈ ತೇರ್ ನೋಡ್ತಾ ಇದ್ರೆ ಒಂದ್ ಸಾಂಗ್ ನೆನಪು ಬರುತ್ತೆ. ಏನಪ್ಪಾ ಅಂದ್ರೆ ಮೊಗ್ಗಿನ ಮನಸ್ಸು ಸಿನಿಮಾ ಸಾಂಗು. ಎಲ್ಲಾರು ಜಾತ್ರೆಯಲ್ಲಿ ತೇರನ್ನು ನೋಡುವಾಗ ಅವಳು ನನ್ನೇ ನೋಡಬೇಕು. ಸ್ವಲ್ಪ ಚೇಂಜ್ ಮಾಡಿದೆ, ಅವನು ಇದ್ದಿದ್ದು ಅವಳು ಅಂತ ಮಾಡ್ಕೊಂಡೆ. Because I am boy, ಅಂದ್ರೆ ನಾನು ಹುಡುಗ, ಅದಕ್ಕೆ ಸ್ವಲ್ಪ ಸಾಂಗ್ ಚೇಂಜ್ ಮಾಡ್ಕೊಂಡೆ. ಬನ್ನಿ ತೇರ್ ಹತ್ರ ಹೋಗೋಣ. ತೇರ್ ಹತ್ರ ಹತ್ರ ಹೋಗ್ತಾನೆ ಇದೀವಿ. ತುಂಬಾ ಜನ ಅವರೇ, ದಾರಿ ಬಿಡ್ತಾರೆ ಇಲ್ವೋ ಗೊತ್ತಿಲ್ಲ. ಪ್ರಯತ್ನ ಮಾತ್ರ ನಮ್ದು. ಜಾತ್ರೆ ತುಂಬಾ ಜನ ಕಾಯ್ತಾ ಇದಾರೆ, ತುಂಬಾ ರಶ್ ಇದೆ, ಮುಂದೆ ಹೋಗ್ತಾನೆ ಇದೀನಿ. ನಮ್ಮ ಆರಕ್ಷಕರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಯ್ತು ಸರ್, ಆಕ್ಚುಲಿ ಅವರಿಂದನೇ ಇದು ನೀಟಾಗಿ ನಡೀತಾ ಇರುತ್ತೆ, ಲೈಕ್ ಯಾವುದೇ ಜಗಳ ಗಲಭೆಗಳಾಗ್ತಾ ಇಲ್ಲ. Thank you so much. ಇನ್ನೊಂದ್ಸರಿ ಮುಂದೆ ಹೋಗೋಣ, ತುಂಬಾ ರಶ್ ಇದೆ, ಬರ್ರಿ. ಸ್ವಲ್ಪ ಹತ್ರ ಬಂದಿದ್ದೀವಿ, ತೇರ್ ಹತ್ರನೇ ಬಂದಿದ್ದೀವಿ. ತೇರಿನ ಎಳಿತಾರೆ ಇವಾಗ, ಇನ್ನೊಂದ್ ಸ್ವಲ್ಪ ಟೈಮ್ ಮಾಡ್ತಾ ಇದಾರೆ, ತುಂಬಾ ಜನ ಕಾಯ್ತಾ ಇದಾರೆ. ಇನ್ನೂ ಮುಂದಕ್ಕೆ ಹೋಗ್ಬೇಕಂತ ಕಾಯ್ತಾ ಇದೀನಿ, ನೋಡೋಣ. ಜನ ಕೋಆಪರೇಟ್ ಮಾಡಿದ್ರೆ ಮುಂದೆ ಹೋಗೋಣ. ಜಾತ್ರೆ ಚೆನ್ನಾಗಿದೆ.
ತುಂಬಾ ಜನ ಕೋಪರೇಟ್ ಮಾಡ್ತಾರೆ,
ಸರಿ
ಕೋಪರೇಟ್ ಮಾಡ್ತಾರೆ ಜನ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಸೈಡ್ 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 ಬನ್ನಿ ಬ್ರೋ.
ತುಂಬಾ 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 ಜನ ಬಂದವ್ರೆ. Thank you so much. ಯಾವಾಗ ಹಿಂಗೆ ಖುಷಿಯಾಗಿರಿ, ನಗ್ನಗ್ತಾ ಇರಿ. Thank you thank you thank you. ಮುಂದೆ ಹೋಗೋಣ, ತೇರು ಜಾಗ ಇರುತ್ತಲ್ಲ ಗೊತ್ತಿಲ್ಲ. ತೇರು ಸ್ಟಾರ್ಟ್ ಆಗಿದೆ, ಬಳೆ ಅಂತ ಒಂದು ಹೊಡಿತವೆ ಹಿಂದ್ಗಡೆ. ಏ ಬೇಡ ಬ್ರೋ, ದೇವರಿಗೆ ದೇವರಿಗೆ ಹೇಳಿ ಬ್ರೋ, ದೇವರಿಗೆ ಹೇಳಿ ಬ್ರೋ. ನೀವು ರಥೋತ್ಸವ ಸ್ಟಾರ್ಟ್ ಆಗಿದೆ. ಶ್ರೀ kulahalli goni basaveshwara ಮಹಾರಾಜ್ಗೆ, ಶ್ರೀ kulahalli goni basaveshwara ಮಹಾರಾಜ್ಗೆ ಜೈ! ಜಾಲೆ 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 ಜಾಲೆ. ತೇರು ಮುಂದೆ ಹೋಗ್ತಾನೆ ಇದೆ, ಜನ ಜಾಗನೇ ಬಿಡ್ತಿಲ್ಲ. ತೇರ್ ಮುಂದೆ ಹೋಗ್ತಿದ್ದಂಗೆ ತುಂಬಾ ತಳ್ಳಾಟ ಜಾಸ್ತಿ ಆಗಿದೆ. ಆದ್ರೂ ಪರವಾಗಿಲ್ಲ, ತೇರ್ನ ದರ್ಶನ ಮಾಡ್ಕೊಂಡು ಬರ್ಲೇಬೇಕು. ಚೆನ್ನಾಗಿದ್ದೀರಾ? ತೇರು ಎಳೀತಿದ್ದಂಗೆ ಜನ ಫುಲ್ಲು ಬನ್ನಿ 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 ಜನರೇ, ಬನ್ನಿ ಬನ್ನಿ. ತುಂಬಾ ಜನ ಬರ್ಬೇಕಂತ ಆಸೆ ಇದೆ, ಹೆಂಗದ ನೋಡೋಣ. ತುಂಬಾ ಜನ ಮಾಡ್ತಾ ಇದಾರೆ. Thank you so much bro, support ಇರ್ಲಿ. Thank you so much, ನಿಮ್ಮ ಸಪೋರ್ಟ್ ಹಂಗೆ ಇರ್ಲಿ. ಶ್ರೀ kulahalli goni basaveshwara ರಥೋತ್ಸವಕ್ಕೆ ತುಂಬಾ ಜನ ಬಂದವ್ರೆ, ನಮ್ಮ ಸಬ್ಸ್ಕ್ರೈಬರ್ ತುಂಬಾ ಜನ ಇದ್ದಾರೆ. ತುಂಬಾ ಜನ ಬರ್ರಿ, ನಮ್ಮ ಬಳೆ ಕೂಲಹಳ್ಳಿ ಗೋಣಿ ಬಸವೇಶ್ವರ ಒಳ್ಳೇದ್ ಮಾಡ್ಲಿ ನಿಮ್ಗೆಲ್ಲರಿಗೂ. ಹಾ, ಬರ್ರಿ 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 ಬರ್ರಿ. ತುಂಬಾ ಜನ ಬರ್ತಾ ಇದಾರೆ. ಹಾಯ್ ಹಾಯ್. ತೇರ್ ಮುಗ್ಕೊಂಡು ಮುಗ್ಕೊಂಡು ಬರ್ತಾರೆ. ನಾವಿನ್ನು ತೇರ್ ಹತ್ರನೇ ಹೋಗಿಲ್ಲ, ತೇರ್ ಮುಂದೆ ಹೋಗ್ತಾ ಇದೆ, ನಾವ್ ಹತ್ರಕ್ಕೆ ಹೋಗೋಣ. ತೇರ್ ಮುಂದ್ ತೇರು ಮುಂದಕ್ಕೆ ಹೋಗ್ತಿದಂತೆ ಜನ ವಾಪಸ್ ವಾಪಸ್ ಬರ್ತಾ ಇದಾರೆ. ನಾವಿನ್ನು ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೀವಿ. Because ನನ್ನ ಗುರಿ ಏನಪ್ಪಾ ಅಂದ್ರೆ ತೇರ್ನ ತೋರಿಸ್ಬೇಕು. ಎಷ್ಟೊಂದ್ ಜನ ಇದಾರೆ ನೋಡ್ರಿ ತೇರ್ ನೋಡಕ್ ಬಂದಕ್ಕೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಬಂದವ್ರೆ ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರನ ರಥೋತ್ಸವ ನೋಡಕ್ಕೆ. ಇನ್ನು ತೇರ್ ಮುಂದೆ ಹೋಗ್ತಾ ಇದೆ, ನಾವು ಹಿಂದೆ ಹೋಗ್ತಾನೆ ಇದೀವಿ. ಬಟ್ ಹತ್ರ ರೀಚ್ ಆಗಕ್ ಆಗ್ತಾ ಇಲ್ಲ. ಯಾವ ಊರಪ್ಪ? ಹಾಯ್ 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 ಹಾಯ್. ಹನ್ನೆರಡು ಕಾಲೇಜ್ ಹೋಗ್ತೀಯಲ್ಲ ನಂಬೇಣ ನಿನಗೆ ಮುಂದಕ್ಕೆ ಫಿಕ್ಸ. Hi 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 bro, hi. ಬರ್ರಿ ಬರ್ರಿ ಜನರೇ, ಬನ್ನಿ ಬನ್ನಿ. Hi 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 hi. Shri Kolahalli ರಥೋತ್ಸವ ನೋಡಕ್ಕೆ ತುಂಬಾ ಜನ ಬಂದವ್ರೆ. ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ರಥೋತ್ಸವ ನೋಡಕ್ಕೆ ಎಲ್ಲ ಬಾಯ್ ಬಾಯ್ ಮಾಡ್ತಾರೆ, ಹಾಯ್ ಹಾಯ್ ಹೇಳ್ತಾವ್ರೆ, ಸಪೋರ್ಟ್ ಮಾಡ್ತಾರೆ, ತುಂಬಾ ನಗ್ನಗ್ತಾ ಇದಾರೆ. ಅಂಡ್ ಅವ್ರು ಯಾವಾಗ ಇದೇ ತರ ನಗ್ನಗ್ತಾ ಇರ್ಲಿ ಅಂತ ಕೇಳ್ಕೊಂತ ಇದೀನಿ. Thank you, thank you, thank you so much. Thank you, thank you. And ತುಂಬಾ ಕ್ರೇಜ್ಫುಲ್ ಆಗಿ ಸಪೋರ್ಟ್ ಮಾಡ್ತವ್ರೆ ಇಲ್ಲಿ ಜನ. ನಾನು ಕೂಡ ಕ್ರೇಜ್ಫುಲ್ ಆಗಿ ವಿಡಿಯೋ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂತೂ ಅಂತೂ ತೇರ್ ಹತ್ರ ಬರ್ತಾನೆ ಇದೀನಿ ಗುರು. ಇನ್ನು ತೇರ್ ಹಿಂದ್ಗಡೆ ಇದೆ ನೋಡಿ, ತೇರ್ ಹತ್ರ ಬರ್ತಾ ಇದೆ. ಅಲ್ಲಿದೆ ತೇರ್, ಇನ್ನು ಅಲ್ಲಿಗೆ ಹೋಗ್ಬೇಕು. ಚೆನ್ನಾಗಿದ್ರಾ? ಸಪೋರ್ಟ್ ಇರ್ಲಿ. ಓಕೆ, ರಶ್ ಸ್ವಲ್ಪ ಕಡಿಮೆ ಆಯ್ತು. ಯಾಕಂದ್ರೆ ತೇರ್ ಮೂವ್ ಆಗ್ತಿದ್ದಂಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿರ್ತಾರಲ್ವ ಜನ, ಅವ್ರಿಗೆ ಬಸ್ ಸಿಗಲ್ಲ ಅಂದ್ಬಿಟ್ಟು ಹಂಗೆ ಹಂಗೆ ಹೋಗ್ತಿದ್ದಾರೆ. ಸೊ ನಾವು ಈಗ ತೇರ್ ದರ್ಶನ ಮಾಡ್ಲಿಕ್ಕೆ ಮುಂದ್ಗಡೆ ಹೋಗ್ತಾ ಇದೀವಿ. ಮಿಸ್ಟರ್ ಆಲ್ರೌಂಡರ್ ಮಿಸ್ಟರ್ ಆಲ್ರೌಂಡರ್ ಹರಪನಹಳ್ಳಿ ಯೂಟ್ಯೂಬರ್ ಅಂತ ಮಿಸ್ಟರ್ ಆಲ್ರೌಂಡರ್ ಅಂಡ್ ತುಂಬಾ ಜನ ವಾಪಸ್ ಬರ್ತಾ ಇದ್ದಾರೆ, ಮುಂದೆ ಹೋಗೋಣ. ಸೊ ನಮ್ದೇನಪ್ಪ ಅಂದ್ರೆ ತೇರ್ನ ನಿಮಗೆ ತೋರಿಸ್ಬೇಕು, ಯಾಕಂದ್ರೆ ಸಾಕಷ್ಟು ಜನ ಇಲ್ಲಿ ಬಂದಿರಲ್ಲ. ಅಂಡ್ ಬಂದವರು ಕೂಡ ಆ, ಹಂಗೆ ಪಾದಯಾತ್ರೆ ಮಾಡ್ಕೊಂಡ್ ಬಂದು ಬಸ್ಸಿಗೆ ಲೇಟ್ ಆಗುತ್ತೆ ಅಂತ ಹಂಗೆ ಹೋಗಿರ್ತೀರ. ಸೊ ಮುಂದೆ ಹೋಗೋಣ.
ತೇರಲ್ಲಿ ಹೋಗ್ತಾ ಇದ್ದೀನಿ. ಆಕ್ಚುಲಿ ಇದಕ್ಕೂ ಮುಂಚೆ ಶ್ರೀ ಗೋಣಿ ಬಸವೇಶ್ವರ ದೇವಸ್ಥಾನದ ಒಂದು ಶ್ರೀ ಗೋಣಿ ಬಸವೇಶ್ವರ ಸ್ವಾಮಿಯ ಒಂದು ದೇವಸ್ಥಾನದ ಒಂದು ಮಿನಿ ಲಾಗ್ ಮಾಡಿದ್ದೆ. ಅಂಡ್ ಲಾಂಗ್ ಇನ್ನೂ ಮಾಡಿದ್ದಿಲ್ಲ, ಇನ್ನು ಟೈಮ್ ಇದೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. ಇವಾಗ ತೇರ್ ನಡೀತಾ ಇದೆ, ತೇರಿಗೆ ಬರಲೇಬೇಕು. ತುಂಬಾ ಜನ ಮೆಸೇಜ್ ಅಲ್ಲೂ ಕಮೆಂಟ್ ಅಲ್ಲೂ ಹೇಳಿದ್ರೆ ಬನ್ನಿ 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 ಅಂತ. ಇವತ್ತು ಬಂದಿದ್ದೀನಿ. ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ಮಹಾರಾಜ್ ಕೆ, ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ಮಹಾರಾಜ್ ಕೆ. ಸೊ ಯಾವಾಗ ಖುಷಿ ಖುಷಿಯಾಗಿದೆ ಬ್ರದರ್. ಯಾವ ಅಗ್ರಿ ಬೊಮ್ಮನಹಳ್ಳಿಯಿಂದ ಬಂದ್ರ? ಅಗ್ರಿ ಬೊಮ್ಮನಹಳ್ಳಿಯಿಂದ ಪಾದಯಾತ್ರೆ ಮಾಡ್ಕೊಂಡು ಬಂದ್ರ? ಅಲ್ಲಿಂದ ಇಲ್ಲಿಗೆ ಬಂದವರೇ ನಿಮಗೆ ಒಳ್ಳೇದು ಮಾಡಿ. And ತುಂಬಾ ಜನ ಅಗ್ರಿ ಬೊಮ್ಮನಹಳ್ಳಿ ಹಂಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾ ಇದಾರೆ. ಸಮ್ ಪೀಪಲ್ಸ್ ಐಡೆಂಟಿಫೈ ಮಾಡ್ತಾರೆ, ಕೆಲವರು ಐಡೆಂಟಿಫೈ ಮಾಡಲ್ಲ. It's okay. ಬನ್ನಿ ಬ್ರೋ, ಅದಕ್ಕೇನು ಬನ್ನಿ ಬನ್ನಿ. ಅಂಡ್ ಯಾವ ಹಿರೇಬನ್ನಿಮಟ್ಟಿ. ಯಾವ ತಾಲೂಕು? ವಿಜಯನಗರ ಜಿಲ್ಲೆ. ವಿಜಯನಗರ ಜಿಲ್ಲೆ. ಓಕೆ ಓಕೆ, ತುಂಬಾ ಜನ ಐಡೆಂಟಿಫೈ ಮಾಡ್ತಾರೆ, ಸಮ್ ಪೀಪಲ್ ಐಡೆಂಟಿಫೈ ಮಾಡ್ತಿಲ್ಲ. It's okay. ಬನ್ನಿ ಬ್ರೋ, ಬನ್ನಿ ಬನ್ನಿ. ನಾನಿರೋದೇ ನಿಮಗಾಗಿ, ನೀವಿರೋದೇ ನಮಗಾಗಿ.
ನಾವು ಪಕ್ಕ ನಿಮಗಾಗಿ, ನಿಮ್ಮ ಅಭಿಮಾನಿ ನಾವು.
Oh, thank you so much bro.
ಯಾಕಂದ್ರೆ ನಿಮ್ಮ ನಾವು ನಿನ್ನ ಫಾಲೋವರ್, ಬಟ್ ಹಾಗೆ ನಾನು ನಿಮ್ಮ ದೊಡ್ಡ ಅಭಿಮಾನಿ. ಯಾಕಂದ್ರೆ ನೀವು ಸಖತ್ತಾಗಿ ಮಾಡಕತ್ತೀರೋ, ನಮ್ ಕಡೆ ಒಂದು ಪ್ರತಿಭೆ ಬೆಳಿಬೇಕು, ಆಮೇಲೆ ಕೀರ್ತಿ ತರ್ಬೇಕು ನಮ್ ಕಡೆಗೆ. ನಮ್ಮ ವಿಜಯನಗರ ಜಿಲ್ಲೆದಾಗ ನಮ್ಮ ನೀಲ್ಗೊಂಬದ ಹುಡುಗಾಗಿ ಬಹಳ ನಮಗೆ ಅಪ್ರಿಷಿಯೇಟ್ ಮಾಡಕತ್ತೀವಿ.
ನಿಮ್ಮ ಸಪೋರ್ಟ್ ನಾನು ವಿಡಿಯೋ ಮಾಡ್ತೀನಿ ಬ್ರೋ, ಸಪೋರ್ಟ್ ಮಾಡೋರೆಲ್ಲ.
ಎಲ್ಲ ನಾವು ಮಾಡೇ ಮಾಡ್ತೀವಿ, ಅದು ನಮ್ಮ ಕರ್ತವ್ಯ ಐತಿ. ಆಲ್ the best, ಚೆನ್ನಾಗಿ ಮಾಡಿ ಮುಂದೆ ನಮ್ಗೆ ಒಳ್ಳೆ ಫ್ಯೂಚರ್.
ನೋಡಿ ಸುತ್ತ ಜನ, ಲಕ್ಷಾಂತರ ಜನ ದೇವರ ದರ್ಶನಕ್ಕೆ ಬಂದವ್ರೆ, ನೋಡ್ಬೋದು
ಬರ.
ಎಷ್ಟೊಂದು ಜನ ಬಂದಿದ್ದಾರೆ. ನಮ್ಮ ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ರಥೋತ್ಸವಕ್ಕೆ ಅಗ್ರಿ ಬೊಮ್ಮನಹಳ್ಳಿಯಿಂದ ಬರ್ತಾರೆ. ಪಾದಯಾತ್ರೆ ಮಾಡ್ಕೊಂಡ್ ಬಂದ್ರ? ಪಾದಯಾತ್ರೆ ಮಾಡ್ಕೊಂಡ್ ಬಂದರೆ ದೂಪದಳ್ಳಿಯಿಂದ, ಅಂದ್ರೆ ಕೊಟ್ಟೂರು ಹತ್ರ ಇರೋ ದೂಪದಳ್ಳಿ. ಮೊನ್ನೆ ರೀಸೆಂಟ್ ಆಗಿ ಕೊಟ್ಟೂರು ತೇರು ಕೂಡ ಆಯ್ತು, ಅಲ್ಲಿ ಕೂಡ ಸಾಕಷ್ಟು ಜನ ಬಂದಿದ್ರು ಪಾದಯಾತ್ರೆ ಮಾಡ್ಕೊಂಡು. ಸೊ ಅಲ್ಲಿಂದ ಇವರು ಪಾದಯಾತ್ರೆ ಮಾಡ್ಕೊಂಡು ಕೂಲಹಳ್ಳಿ ಬಂದಿದ್ದಾರೆ. ನಿಮ್ದು ಯಾವ್ದು? ಪಾದಯಾತ್ರೆ ಮಾಡ್ಕೊಂಡ್ ಬಂದಿರಾ? ಓಕೆ ಬ್ರೋ, ಒಳ್ಳೇದಾಗ್ಲಿ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಹಂಗು ಹಿಂಗು ಹೆಂಗೋ ಕಷ್ಟಪಟ್ಟು ತೇರ್ ಹತ್ರ ಬಂದಿದ್ದೀನಿ. ನಿಮಗೆ ತೋರಿಸ್ಬೇಕು ತೇರನ್ನ. ಸೊ ತೇರ್ ಹತ್ರನೇ ಬಂದಿದ್ದೀನಿ. ಹಾಯ್ ಹಾಯ್ ಬ್ರದರ್, ಚೆನ್ನಾಗಿ
ಅಲ್ಲ, ಅದೇನು ಹೇಳಕ ತಡ್ರಿ ತಡ್ರಿ ಒಂದೇಟು ಬಾಬಾ.
ಅಂಡ್ ತೇರ್ ಹತ್ರ ಬಂದಿದ್ದೀನಿ. ತೇರ್ ಹತ್ರ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ, ತುಂಬಾನೇ ಖುಷಿ ಆಗುತ್ತೆ. ಅಂಡ್ ಯಾವಾಗ್ಲೂ ಇದೇ ತರ ಖುಷಿಯಾಗಿರ್ಬೇಕು, ಖುಷಿಯಾಗಿರಿ. ಎಲ್ರಿಗೂ ಒಳ್ಳೇದ್ ಮಾಡ್ತಾ ಇರಿ, ಓಕೆನಾ? ಬನ್ನಿ, ತೇರನ್ನ ಹತ್ರದಿಂದ ತೋರಿಸ್ತೀನಿ. ಓಕೆ, ಶ್ರೀ ಶ್ರೀ ಕೂಲಹಳ್ಳಿ ಬಸವೇಶ್ವರ ರಥೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಫೈನಲಿ ತೇರ್ ಹತ್ರ ಬಂದು ನಿಮಗೆ ದರ್ಶನ ಮಾಡಿಸ್ತಾ ಇದ್ದೀನಿ.
ಎಲ್ರು ಕೈ ಮುಕ್ಕೊಂಬಿಡಿ, ಹತ್ರದಿಂದ ತೋರಿಸ್ತಾ ಇದೀನಿ. ಸಂಧಿಯಲ್ಲಿ ಕಾಲಿ ಕಾಣುವಂತಿಲ್ಲ.
ಸ್ವಲ್ಪ ವರ್ಜಿ ಯಾರು ಮುಟ್ಬೇಡ್ರಿ, ವರ್ಜಿ ಯಾರು ಮುಟ್ಬೇಡ್ರಿ. ಭಕ್ತಾದಿಗಳು ತೇರಿಂದ ಸ್ವಲ್ಪ ದೂರ ಇರಬೇಕು.
ತೇರು ಸಾಗ್ತಾ ಇದೆ. YouTube Mister Allrounder Sumanth YouTube channel ಬಂದ್ಬಿಟ್ಟು Mister Allrounder seventeen seventeen Mister allrounder seventeen. Shri Kulahalli Goni Basaveshwara ರಥೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ತೇರ್ನ ಹತ್ರ ಇಂದ ತೋರಿಸ್ತಾ ಇದ್ದೀನಿ, ನೋಡ್ತಿದ್ದೀರಲ್ಲ. ಶ್ರೀ ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. Okay bro, thank you so much. ಈ ಸಲ ಕಪ್ ನಮ್ದೇ. ಮೂರ್ ಆರ್ ಆಗ್ಲಿ, ಆರ್ ಹನ್ನೆರಡು ಆಗ್ಲಿ, ಹನ್ನೆರಡು ಹದಿಮೂರು ಆಗ್ಲಿ, ನಾವ್ ಹೇಳದಂತೆ ಈ ಸಲ ಕಪ್. ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರಲ್ಲಿ ಕಳಕಳಿಯಿಂದ ಒಂದು ಭಕ್ತಿಯಿಂದ ಕೇಳ್ಕೊಳ್ಳೋದಷ್ಟೇ, ಸೌಜನ್ಯ ಅವರಿಗೆ ಏನ್ ಅನ್ಯಾಯ ಆಗಿದೆ ಆ ಅನ್ಯಾಯನ ಸರಿ ಮಾಡ್ಬೇಕು ಅಂಡ್ ನ್ಯಾಯ ಸಿಗ್ಬೇಕು ಸೌಜನ್ಯ ಅವ್ರಿಗೆ ಅಂತ ನಾವು ಕೇಳ್ಕೊಂತ ಇದೀವಿ. ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ಬೇಕು. Justice for justice for justice for justice for Soujanya ಅವರಿಗೆ ಆದಷ್ಟು ಬೇಗ ನ್ಯಾಯ ಸಿಗ್ಬೇಕಂತ ದೇವರಲ್ಲಿ ಕೇಳ್ಕೊಂತ ಇದೀವಿ. ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ರಥೋತ್ಸವಕ್ಕೆ ಬಂದಿದ್ವಿ. ಆರು ಮೂರಾಗ್ಲಿ, ಮೂರು ಹನ್ನೆರಡು ಆಗ್ಲಿ, ಹನ್ನೆರಡು ಹದಿಮೂರು ಆಗ್ಲಿ, ನಾವ್ ಹೇಳದಂತೆ ಈ ಸಲ ಕಪ್ ನಮ್ದೇ.
ಎಲ್ಲರಿಗೆ ಅಂಕಲ್ ಮಕ್ಕಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಜೈ ಆರ್ ಸಿ ಬಿ! ಈ ಸಲ ಕಪ್ ನಮ್ದೇ! ಈ ಸಲ ಕಪ್ ನಮ್ದೇ! Thank you so much bro. Shri Kulahalli Goni Basaveshwara ರಥೋತ್ಸವಕ್ಕೆ ನಮ್ಮ ಬಾಗಳಿಯ ಬಾಯ್ಸ್ ಬಂದಿದ್ದಾರೆ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅಂಡ್ ಯಾಕಂದ್ರೆ ಬಾಗಳಿನ ಯಾಕೆ ನಾನು ಹೆಸರು ಮಾಡಿದೆ ಅಂದ್ರೆ, ಬಾಗಳಿ ಖೋಖೋನಲ್ಲಿ ಫೇಮಸ್. ಖೋಖೋ ತುಂಬಾ ಚೆನ್ನಾಗಿ ಆಡ್ತಾರೆ ಅಲ್ಲಿ. ಅಂಡ್ ಸ್ಟೇಟ್ ಲೆವೆಲ್ ಕೂಡ ಆಡಿದಾರೆ. ಅದಕ್ಕೆಲ್ಲ ಸಾಥ್ ಕೊಟ್ಟವ್ರು ಇವರು. ಸೊ ಇವರ ಪರಿಚಯ ಮಾಡ್ಕೊಳ್ಳೋಣ. ಹೆಸರು ಹೇಳ್ಬಿಡ್ತೀರಾ? ಹರೀಶ್, ಪ್ರಕಾಶ್, ಬಸವರಾಜ್, ದೇವರಾಜ್. ಅಂಡ್ ಇನ್ನೊಂದು ಆಲ್ the best Bagali. And ನಿಮ್ಮ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು, ನಿಮ್ಮೂರ ಹೆಸರು. ಅಂಡ್ ಬಾಗಳಿ ಕಲ್ಲೇಶ್ವರ ತುಂಬಾನೇ ಫೇಮಸ್ ಕರ್ನಾಟಕದಲ್ಲಿ. ಸೊ ಅದ್ರ ಜೊತೆ ಖೋಖೋನು ಕೂಡ ತುಂಬಾ ಫೇಮಸ್. ಖೋಖೋ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಬೆಳಿಬೇಕಂತ ಕೂಲಹಳ್ಳಿ ಬಸವೇಶ್ವರ ಆ, ಸ್ವಾಮಿಯಲ್ಲಿ ಕೇಳ್ಕೊಂತ ಇದ್ದೀನಿ.
ಯಾರು ಅರ್ಜಿ ಮುಟ್ಬೇಡ್ರಿ, ದಯಮಾಡಿ ಹೇಳ್ತೇನೆ ಭಕ್ತಾದಿಗಳಲ್ಲಿ ಮನವಿ.
Hi hi hi. Shri Kulahalli Goni Basaveshwara ರಥೋತ್ಸವ ನೋಡಲಿಕ್ಕೆ ಯಾಟ್ಲಾ ಗ್ರಾಮದಿಂದ ಬಂದವ್ರೆ. ಚೆನ್ನಾಗಿದ್ದಾರೆ ಬ್ರದರ್ ಎಲ್ಲರೂ? ವಿಡಿಯೋಸ್ ನೋಡ್ತಾ ಇರಿ. ನಮ್ದು ಮೀಡಿಯಾ ಅಲ್ಲ ಬಾಸ್, ಯೂಟ್ಯೂಬ್. ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ರಥೋತ್ಸವ ನೋಡೋಕೆ harapanahalli ತಾಲೂಕು ವಿಜಯನಗರ ಜಿಲ್ಲೆಯ ತಲವಾಕಲು ಗ್ರಾಮದಿಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದವ್ರೆ. ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಹೆಮ್ಮೆ, ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಹೆಮ್ಮೆ. ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ಮಹಾರಾಜ್ ಕೆ, ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ಮಹಾರಾಜ್ ಕೆ. ಚೆನ್ನಾಗಿರ್ಲಿ ಬ್ರೋ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. Okay guys, ನೋಡಿದ್ರಲ್ವಾ ಶ್ರೀ ಕೂಲಹಳ್ಳಿ ಗೋಣಿ ಬಸವೇಶ್ವರ ರಥೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಂಪ್ಲೀಟ್ ವಿಡಿಯೋ ತೋರಿಸಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವುದೇ ರೀತಿ ದುಡ್ಡು ಖರ್ಚಾಗಲ್ಲ. ಹಾಗೆ ಮುಂದಿನ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel. Bye.